ಮಾನ್ಯ ಸಭಾಧ್ಯಕ್ಷರೇ, ನಮ್ಮ ಮತಕ್ಷೇತ್ರದಲ್ಲಿ ಒಂಬತ್ತು ಎ ಡಿಸ್ಟ್ರಿಬ್ಯೂಟರ್ನಲ್ಲಿ ಸುಮಾರು ನಾನ್ನೂರೈವತ್ತು ಎಕರೆ ಪ್ರದೇಶ ಅಚ್ಚುಕಟ್ಟು ಪ್ರದೇಶ ಇದೆ. ಅದಕ್ಕೆ ಐನೂರ ನಲವತ್ತೆಂಟು ಕ್ಯೂಸೆಕ್ಸ್ ನೀರು ಬೇಕು ಅಂತ ಹೇಳಿ ಅವರೇ ಇಲಾಖೆಯವರು ಹೇಳಿದ್ದಾರೆ. ಇವತ್ತಿನವರೆಗೆ ಸರಿಯಾದ ರೀತಿ ನೀರು ಹೋಗ್ತಾ ಇಲ್ಲ. ಸುಮಾರು ಆರು ಏಳು ಕಿಲೋಮೀಟ್ರ್ ಇದೆ ನೈನ್ ಎ ಡಿಸ್ಟ್ರಿಬ್ಯೂಟ್ರಿ ಅಂತ. ನಾಲ್ಕೂವರೆ ಕೋಟಿ ಅಂದಾಜು ತಯಾರು ಮಾಡಿ ಈಗಾಗಲೇ ನೀರಾವರಿ ಇಲಾಖೆ ಕಳಿಸ್ಕೊಟ್ಟು ಹಣಕಾಸು ಇಲಾಖೆನೂ ನಿಮ್ಮ ಅನುದಾನದಲ್ಲೇ ಮಾಡ್ಕೊಳ್ಳಿ ಅಂತ ಹೇಳಿ ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಕೂಡಲೇ ಮಾಡಿ ಅಂತ ಉಪಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೀನಿ.
ಅಧ್ಯಕ್ಷ, ರೇವಣ್ಣವರು ಅವರ ಕ್ಷೇತ್ರದ ಆ, ಬಹಳ ವರ್ಷ ಆಗಿದೆ, ಇಪ್ಪತ್ತೈದು ಮೂವತ್ತು ವರ್ಷ ಆಗಿದೆ ಇದಕ್ಕೆ ಇದೆಲ್ಲ ಆಗಿ. ಆ, ಇನ್ನು ನಿರ್ಮಿಸಲಾಗಿತ್ತು. ಸುಮಾರು ನಾಲ್ಕೂವರೆ ಕಿಲೋಮೀಟರ್ ಅಷ್ಟು ನಾಲೆ ಆ, ತನ್ನ ಇದು ಆಕಾರನೇ ಕಳ್ಕೊಂಡಿದೆ. ಅದನ್ನ ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಆ, ಖಂಡಿತ ಇದನ್ನ ನೆಕ್ಸ್ಟ್ ಇದರಲ್ಲಿ ಏನಾದ್ರು ಮಾಡಿ ಅದನ್ನು ಸೇರಿಸುವಂತ ಕೆಲಸವನ್ನು ಮಾಡ್ತೀನಿ.